NIMMAVAANI ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಿಮ್ಮ ವಾಣಿ ತಂಡ ಕೋಲಾರದ ರೂರಲ್ ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ ಇದ್ದೀವಿ. ಇಲ್ಲಿ ಒಂದಿಷ್ಟು ಏನು ಕಂಪ್ಲೇಂಟ್ಸ್ ಅಂತ ತಗೊಂಡಿದ್ದೀವಿ. ಒಂದಿಷ್ಟು ಜನ ಕಂಪ್ಲೇಂಟ್ಸ್ ಮಾಡಿದ್ದಾರೆ. ಸರ್, ಈ ವ್ಯಾಪ್ತಿಲಿ ಏನು ಬೆಸ್ಕಾಮಿನ ನೌಕರರು ಅವರು ಅವರ ಕೆಲಸ ಮಾಡೋದು ಬಿಟ್ಟು ಗುತ್ತಿಗೆದಾರರ ಕೆಲಸ ಮಾಡ್ತಾರೆ ಅಂತ. ಇರ್ಲಿ, ಅವ್ರಿಗೆ ಸಂಬಳ ಬಂದಿಲ್ಲ ಅಂದ್ರೆ, ಅವ್ರಿಗೆ ಬಡತನ ಇದ್ರೆ, ಅವ್ರಿಗೆ ತೊಂದರೆಗಳಿದ್ರೆ ಆ ಗುತ್ತಿಗೆದಾರರ ಕೆಲಸನೂ ಮಾಡ್ಲಿ, ನಮ್ಗೇನು ಬೇಜಾರಿಲ್ಲ. ಯಾಕಂದ್ರೆ ಗುತ್ತಿಗೆದಾರನಿಗೆ ಯಾವುದೇ ರೀತಿಯಾದ ಸರ್ಕಾರಿ ಸಂಬಳ ಬರಲ್ಲ. ಕನಿಷ್ಠ ಅವನು ಅವತ್ತು ದುಡಿದು ಅವತ್ತು ತಿನ್ನುವಂತ ಪರಿಸ್ಥಿತಿಯಲ್ಲಿ ಒಬ್ಬೊಬ್ಬ ಗುತ್ತಿಗೆದಾರ ಇರ್ತಾನೆ. ಆದ್ರೆ ಇವತ್ತಿನ ಕಾಲಮಾನದಲ್ಲಿ ಏನು ಸರ್ಕಾರಿ ಸಂಬಳ ಪಡೆದು, ಸಮೃದ್ಧಿ ಸಂಬಳ ಪಡೆದು ಅದನ್ನೂ ತೃಪ್ತಿಯಾಗದೆ ಈ ಭಾಗದ ಒಂದಿಷ್ಟು ಜನ ಏನು bescom ಅಧಿಕಾರಿಗಳು, ಕೋಲಾರದ ವ್ಯಾಪ್ತಿಗೆ ಬರುವಂತ bescom ಅಧಿಕಾರಿಗಳು ಗುತ್ತಿಗೆದಾರರ ಕೆಲಸ ಮಾಡ್ಕೊಂಡು ಅದರಿಂದನೂ ದುಡ್ಡು ಮಾಡುವಂತ ಒಂದು ಹುನ್ನಾರಕ್ಕೆ ಎಳೆದಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಏನಪ್ಪ ಆಕ್ಚುಲಿ ಏನ್ ಇಲ್ಲಿಯ ಒಂದು ಕಂಪ್ಲೇಂಟ್ ಏನಂದ್ರೆ, ಇಲ್ಲಿ ನೀವು ನೋಡ್ತಿರುವಂತದ್ದು ಒಂದು ಲೇಔಟ್, ಇದು private layout. Actually as per K R C rules ಪ್ರಕಾರ as per K R C rules ಪ್ರಕಾರ ಒಂದು ಲೇಔಟ್ ನ ಅಬಾರ್ಡೆಂಟ್ ಲೇಔಟ್ ಅಂತಾದ್ರೂ ಡಿಕ್ಲೇರ್ ಮಾಡಬೇಕು, ಇಲ್ಲ ಅಂದ್ರೆ ಸೆಲ್ಫ್ ಎಕ್ಸಿಕ್ಯೂಷನ್ ಲೇಔಟ್ ಅಂತಾದ್ರೂ ಡಿಕ್ಲೇರ್ ಮಾಡಬೇಕು. ಅಲ್ಲಿಗೆ ಒಂದು ವಿದ್ಯುತ್ ಸಂಪರ್ಕ ಕೊಡ್ಬೇಕಂದ್ರೆ ಕಂಬ ಇರಬೇಕು, ಕರೆಂಟ್ ಇರಬೇಕು, ಲೈನ್ ಎಳಿಬೇಕು, ಪ್ರತಿಯೊಂದನ್ನು ವ್ಯವಸ್ಥಿತವಾಗಿ ಒಂದು ಒಂದು ಲೇಔಟ್ಗೆ ಕರೆಂಟ್ ಕೊಡಬೇಕು. ಇದೊಂದು ಏನು ಖಾಸಗಿ ಬಡಾವಣೆಯಾಗಿರುತ್ತೆ. ಈ ಖಾಸಗಿ ಬಡಾವಣೆಗೆ ಇವರು ವಿದ್ಯುತ್ ಸಂಪರ್ಕ ಯಾವ ರೀತಿಯ ಕೊಟ್ಟಿದ್ದಾರೆ ಅಂದ್ರೆ, ನೋಡಿ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅಲ್ಯೂಮಿನಿಯಂ ವೈರ್ ಅಲ್ಲಿ ten square M M aluminium wire ಅಲ್ಲಿ ಕನಿಷ್ಠ ಆರು ಏಳು ಸ್ಪ್ಯಾನ್ಗಳಷ್ಟು ದೂರ ಇವರು ಏನ ಆ ಒಂದು ಅಲ್ಯೂಮಿನಿಯಂ ವೈರ್ ಮುಖಾಂತರ ನೋಡಿ ಅಲ್ಲಿ ಕಾಣಿಸ್ತಿರುವಂತ ಎರಡು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದಾರೆ. ಆಮೇಲೆ ಇದೇ ಒಬ್ಬ lineman ಮಂಜುನಾಥ್ ಅನ್ನೋರು ಈ ಒಂದು ವ್ಯಾಪ್ತಿಯ lineman ಇವರು, ಈ ಒಂದು ಕ್ಯಾಂಪಿನ lineman, vemagal ವ್ಯಾಪ್ತಿಯ lineman ಇವರು. ಇವರು ಕುರುಬರಳ್ಳಿ ವಿಲೇಜ್ನ ಫಸ್ಟ್ ರೈಟ್ ಸೈಟ್ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಪಕ್ಕದಲ್ಲಿ ಒಂದು ಟೆಂಪ್ರವರಿನ ಫಿಕ್ಸ್ ಮಾಡಿದ್ದಾರೆ. ಆ ಟೆಂಪ್ರವರಿ ಯಾರ್ದಪ್ಪ ಅಂದ್ರೆ, ಇವಾಗ ನೀವು ನಿಮ್ಗೆ ನೋಡಿದಂತ ಲೇಔಟಿನ ಬೆಳ್ಳಪ್ಪ ಅನ್ನೋರ ಒಂದು ಕನ್ಸ್ಯೂಮರ್ನ ಟೆಂಪ್ರವರಿ. ಆ ಟೆಂಪ್ರವರಿ ನಂಬರ್ ಬಂದು K R T P six zero four ಅಂತ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಯಾಂಕ್ಷನ್ ಆಗಿರುತ್ತೆ. ಟಿ ಪಿ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೆರಡು. ಈ ಒಂದು ಆರು ತಿಂಗಳ ಕೆಳಗಡೆ ಯಾರು ಈ ಕುರುಬರಳ್ಳಿ ವಿಲೇಜ್ ನಲ್ಲಿ ಅಲ್ಲೊಂದು ಸೈಟಿಗೆ ತಗೊಂಡೋಗಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಆ ಟೆಂಪ್ರವರಿನ ಫಿಕ್ಸ್ ಮಾಡಿದ್ದಾರೆ. ಅಂದ್ರೆ ಇವಾಗ ಈ ಒಂದು ಸಬ್ ಡಿವಿಷನ್ ಅಲ್ಲಿ ಕೋಲಾರದ ಏನು ಇದಿದೆಯಲ್ಲ ರೂರಲ್ ಸಬ್ ಡಿವಿಷನ್ ಅಲ್ಲಿ ಇವರು ವಿತೌಟ್ ಟೆಂಪ್ರವರಿ ಕ್ಲೋಸಿಂಗ್ ಯಾವ ತರ ಇವ್ರಿಗೆ ಆರ್ ಆರ್ ನಂಬರು, ಬೆಲ್ಲಪ್ಪ ಅವ್ರಿಗೆ ಆರ್ ಆರ್ ನಂಬರ್ ಇಶ್ಯೂ ಮಾಡಿದ್ರು ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಹೇಳ್ಬೇಕು. ಎ ಎ ಡಬ್ಲ್ಯೂ ಬಸವರಾಜ್ ಅವರು ಮತ್ತು ಎ ಇ ಗುರಪ್ಪ ಅವರು ಏನ್ ಮಾಡ್ತಾ ಇದ್ದೀರಾ ಸರ್? ಸಿಸ್ಟಮ್ ಕೊಲಾಪ್ಸ್ ಆಗ್ತಾ ಇದೆ ಸರ್. ನೋಡಿ, ಇದೊಂದು petrol bunk, M R P L petrol bunk. ಈ ವ್ಯಾಪ್ತಿಗೆ ಸಂಬಂಧಿಸಿದಂತ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಅವರು ಈ ಪರಿಸ್ಥಿತಿಯಲ್ಲಿ ಇರುವಂತ ಒಂದು ಸ್ಟ್ರಕ್ಚರ್ಗೆ, ಒಂದು ಡಿ ಪಿ ಸ್ಟ್ರಕ್ಚರ್ಗೆ ಈ ಪೆಟ್ರೋಲ್ ಬಂಕ್ಗೆ ಹೆಂಗ್ ಪರ್ಮಿಷನ್ ಕೊಟ್ರಿ? ಇಲ್ಲಿ ಏನಾದರೂ ನಾಳೆ ದಿನ ಹೆಚ್ಚು ಕಡಿಮೆ ಆಗಿ ಸ್ಪಾರ್ಕ್ ಆಯ್ತು, ಇನ್ನೊಂದು ಮತ್ತೊಂದು ಆಯ್ತು, ಪೆಟ್ರೋಲ್ ಬಂಕ್ ಪರಿಸ್ಥಿತಿ ಏನು? ಆಮೇಲೆ ಇಲ್ಲಿ ಕೆಳಗಡೆ ನೋಡಿ ವೈರ್ಗಳು ಯಾವ ತರ ಇಲ್ಲೊಂದು ಇದಕ್ಕೆ ಏನೋ ಪಂಪ್ ಸೆಟ್ಗೆ ಒಂದು ಕನೆಕ್ಷನ್ಸ್ ಕೊಟ್ಟಿದ್ದೀರಾ. ಆ, ಇಲ್ಲಿ ತೋರಿಸಿ, ಇಲ್ಲಿ ನೋಡಿ ಹೆಂಗೆ ಸ್ಕಿನ್ ಆಗಿದೆ ಇದು. ನ್ಯೂಟ್ರಲ್ ಫೇಸ ಒಂದು ಗೊತ್ತಿಲ್ಲ, ಹೆಂಗ್ ಸ್ಕಿನ್ ಆಗಿದೆ ಇದು. ಈ ಸ್ಕಿನ್ ಆಗಿರೋ ವೈರ್ ಹಿಂಗಿದೆ ಈ ಪರಿಸ್ಥಿತಿ. ಹಿಂದ್ಗಡೆ ಪೆಟ್ರೋಲ್ ಬಂಕ್. ಇಲ್ಲಿ ನೋಡಿ ಒಂದು ಫೇಸಿನ ಪರಿಸ್ಥಿತಿ ಇದು. ಆ, ಅಲ್ಲಿ ಒಂದು ಲಕ್ಸ್ ಕರೆಕ್ಟ್ ಆಗಿಲ್ಲ, ಒಂದು ಏನೋ ಒಂದು ಬೋಲ್ಟ್ ನಟ್ ಕರೆಕ್ಟ್ ಆಗಿ ಹಾಕಿಲ್ಲ, ಒಂದು ನೆಟ್ಟಿಲ್ಲ, ಅದಕ್ಕೆ ತಾಮಂದು ರ್ಯಾಬಿಟ್ ನ ಫುಲ್ ಸುತ್ತಿ ಹೊಡೆದಾಕಿದ್ದಾರೆ. ಅದು ಲೂಸ್ ಆಗಿ ಸ್ಪಾರ್ಕ್ ಬಂದ್ರೆ ಏನ್ ಮಾಡ್ತೀರಾ? ಯಾಕೆ bescom ಅಲ್ಲಿ ಒಂದು ಲಕ್ಸ್ಗೂ ಬರಗಾಲ ಬಂದ್ಬಿಟ್ಟಿದ್ಯಾ ಸ್ವಾಮಿ? ಇವಾಗ ಒಂದ್ ಕೆಲಸ ಮಾಡಿ, ಯಾವುದು ಎ ಡಬ್ಲ್ಯೂ ಬಸವರಾಜ ರಾಯಪ್ಪ ಅವರೇ, ಒಂದ್ ಕೆಲಸ ಮಾಡಿ, ಕೋರ Kolar sub division rural sub division ಅವರೇ, ಇದು Vemagal to Narasapura village main road ಇದು. ಈ ರೋಡಲ್ಲಿ ಇನ್ನು ಎಷ್ಟೆಷ್ಟು ಈ ಥರದ್ದೊಂದು ಪ್ರಾಪರ್ಟೀಸ್ ಬರುತ್ತೋ, ಅಂದ್ರೆ ಏನು ಲೇಔಟ್ಸ್ ಬರುತ್ತೋ, ಅವಕ್ಕೆಲ್ಲ ಇದೇ ಥರ ಸರ್ವಿಸ್ ಕೊಡಿ. ನೋಡಿ, ಇದನ್ನ ನಾನು ಏನು ಯಾವುದೋ ಒಂದು ಉಡಾಫೆಗೆ ಹೇಳ್ತಾ ಇಲ್ಲ, ಯಾಕಂದ್ರೆ ವಿದ್ಯುತ್ ಅನ್ನೋದು ಪ್ರತಿಯೊಬ್ಬರ ಅವಶ್ಯಕತೆಗೆ ಇರುವಂತಹ ಒಂದು ಸಾಧನ. ಈ ಸಾಧನನ ದಯವಿಟ್ಟು ನೀವು ಹಿಂಗೆ ಕೊಡಿ, ಎಲ್ಲರಿಗೂ ಕೊಡಿ. ಇವಾಗ ಸಿದ್ದರಾಮಯ್ಯ ಅವರು ಮಾಡಿರೋದಂಥ ಒಂದು ಯೋಜನೆ ಅಡಿಯಲ್ಲಿ ಲಕ್ಷಾಂತರ ಕೋಟಿ ಇದೆ. ಅಷ್ಟೇ ಹೋಗ್ತಿರುವಾಗ, ಅಷ್ಟೇ ರೆವಿನ್ಯೂ ಬರದೇ ಇರುವಾಗ, ಆ, ಇವಾಗ ಈ ಈ ಥರದ್ದೊಂದು ಲೇಔಟ್ಗಳಿಗೆ ನೀವು ಏನೋ ಎಸ್ಟಿಮೇಟ್ ಮಾಡಿ ಅಪಾರ್ಟ್ಮೆಂಟ್ ಲೇಔಟ್ ಅಂತ ಡಿಕ್ಲೇರ್ ಮಾಡಿ ಅದಕ್ಕೆ ನೀವು I C ಕಟ್ಟಿಸ್ಕೊಂಡು ಕೆಲಸ ಮಾಡ್ಕೊಡ್ತೀರಾ ಅಲ್ವಾ? ಎಲ್ಲದಕ್ಕೂ ಹಿಂಗೆ ಮಾಡಿ. ಇವಾಗ ನಾವು ಕೊಡ್ತಿರೋಂಥ ವರದಿಯಲ್ಲಿ ಇನ್ನೊಂದು ಮಜಾ ಇದೆ. ಏನಪ್ಪಾ ಅಂದ್ರೆ, ಈ ಒಂದು ವ್ಯಾಪ್ತಿಲಿ ಆಕ್ಚುಲಿ I C ಬರಬೇಕು. ಯಾಕೆ ಬರಬೇಕು? ಇದೊಂದು ಅಪಾರ್ಟ್ಮೆಂಟ್ ಲೇಔಟು ಅಥವಾ ಸೆಲ್ಫ್ ಎಕ್ಸಿಕ್ಯೂಷನ್ ಲೇಔಟ್ ಆಗಿದ್ರೆ ನಿಮ್ಗೆ I C ಬರ್ತಿದ್ದಿಲ್ಲ. ಇದೊಂದು ಅಪಾರ್ಟ್ಮೆಂಟ್ ಲೇಔಟು ಅಥವಾ ಅಪಾರ್ಟ್ಮೆಂಟ್ ಲೇಔಟು ಡಿಕ್ಲೇರ್ ಮಾಡಿಲ್ಲ, ಹಂಗೆ ನಾರ್ಮಲ್ ಆಗಿ ಮಾಡಿದ್ದಾರೆ. ಒಂದು ಏನು ಆ, ಗ್ರಾಮ ಅನ್ನೋ ಲೆಕ್ಕದಲ್ಲಿ ಇವತ್ತು ಒಂದು ಸರ್ವಿಸ್ ಕೊಟ್ಟಿದ್ದಾರೆ. ಇದಕ್ಕೆ ಬೆಲ್ಲಪ್ಪ ಅನ್ನೋರಿಗೆ F T V G L four zero one eight ಅಂತ ಒಂದು ಮನೆದು, ಇನ್ನೊಬ್ಬರದು ಕಲ್ಪನಾ ಎನ್ ಅಂತ F T V G L four zero one nine ಅಂತ. ಇವರಿಬ್ಬರದು ಬಂದ್ಬಿಟ್ಟು ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಆರ್ ನಂಬರ್ ಇಶ್ಯೂ ಮಾಡಿದ್ದಾರೆ. ಆ, ಬೆಲ್ಲಪ್ಪ ಅನ್ನೋರ್ದು ಟೆಂಪ್ರರಿ ತಗೊಂಡೋಗಿ ಅದು ಯಾವುದೋ ಗೌರ್ಮೆಂಟ್ ಸ್ಕೂಲ್ ಹತ್ರ ಹಾಕಿದ್ದಾರೆ, ಅದಕ್ಕೂ ಕೇಳೋರು ಯಾರಿಲ್ಲ. ಇವಾಗ ಬೆಲ್ಲಪ್ಪ ಅವ್ರಿಗೆ ಆಗಿರ್ಬೋದು, ಕಲ್ಪನಾ ಅವ್ರಿಗೆ ಆಗಿರ್ಬೋದು, ಯಾವುದೇ ರೀತಿಯಾದ I F C charges collect ಮಾಡಿಲ್ಲ. ಅಂದ್ರೆ ಇದನ್ನ ಅಪಾರ್ಟ್ಮೆಂಟ್ ಲೇಔಟ್ ಅಂತಾನೂ ಡಿಕ್ಲೇರ್ ಮಾಡಿಲ್ಲ, ಒಂದು ಕಡೆ ಸೆಲ್ಫ್ ಎಕ್ಸಿಕ್ಯೂಷನ್ ಲೇಔಟ್ ಅಂತಾನೂ ಡಿಕ್ಲೇರ್ ಮಾಡಿಲ್ಲ, ಇನ್ನೊಂದು ಕಡೆ ಐ ಸಿನೂ ಕಟ್ಟಿಸ್ಕೊಂಡಿಲ್ಲ. ಯಾವ ಲೆಕ್ಕಾಚಾರದಲ್ಲಿ ಮಾಡ್ತಾ ಇದ್ದಾರೆ ಇದನ್ನ ಕೆಲಸಗಳು? ಏನು ಸಂಬಂಧಪಟ್ಟಂತ ಎ ಡಬ್ಲ್ಯೂ ಬಸಪ್ಪ ಅವರು ಇದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ಕೋಲಾರದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಮೇಡಮ್ ಅವರು ತಾವು ಸಹ ಉತ್ತರ ಕೊಡಬೇಕು. ಯಾಕಂದ್ರೆ ನಿಮ್ಮ ವ್ಯಾಪ್ತಿಲಿ ನಿಮ್ಮ ಒಂದು ಮಾರ್ಗದರ್ಶನದಲ್ಲೋ ಅಥವಾ ನಿಮ್ಮ ಒಂದು ಕಚೇರಿಯ ಮುಖಾಂತರವೋ ಹೋಗ್ಬೇಕಾದಂಥ ಒಂದು ಫೈಲು ನಿಮ್ಮ ಹತ್ರಕ್ಕೆ, ನಿಮ್ಮ ಗಮನಕ್ಕೆ, ನಿಮ್ಮ ಒಂದು ಏನು ಕಚೇರಿಗೆ ಬರ್ಲಿದ್ದಂಗೆ ಈ ಥರದ್ದೊಂದು ಕರೆಂಟ್ ಅಪ್ರೂವಲ್ ಆಗುತ್ತೆ ಅಂದ್ರೆ ಇದರಲ್ಲಿ ಎಷ್ಟು ಅಕ್ರಮ ನಡೆದಿರ್ಬೋದು, ಯಾವ ರೀತಿಯ ಕೆಲಸಗಳು ಮಾಡ್ತಾ ಇದ್ದಾರೆ ನಿಮ್ಮ ಕೆಳಾಧಿಕಾರಿಗಳಂತ ದಯವಿಟ್ಟು ಗಮನ ಹರಿಸ್ಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ bescom ಅನ್ನೋದು ನಾಮ್ ನಿಶಾನ್ ಅಂದ್ರೆ ಹೆಸರಿಗೆ ಇಲ್ಲದ ರೀತಿಯಲ್ಲಿ ಅಳಿಸುವುದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ. ಇವತ್ತು ನಡೀತಾ ಇದೆ ಪ್ರಕ್ರಿಯೆಗಳು ಏನು ಪ್ರೈವೇಟೈಸೇಷನ್ ಮಾಡಬೇಕು ಅಂತ, ಅದು ಕಾಲ ತುಂಬಾ ದೂರ ಇಲ್ಲ ಅನ್ಸುತ್ತೆ. ನೀವು ಮಾಡ್ತಿರುವಂತ ಅಕ್ರಮಗಳಿಗೆ ಅದು ತುಂಬಾ ಹತ್ರದಲ್ಲೇ ಇದೆ, ಆಗತ್ತೆ. ಯಾಕಂದ್ರೆ ಆಗ್ಬೇಕು. ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸರ್ಕಾರದ ಆಸ್ತಿ ಅಥವಾ ಸರ್ಕಾರಕ್ಕೆ ಬರಬೇಕಾದಂತ ಮೂಲ ಎಲ್ಲ ಇವರೇ ಸೆಂಟ್ರಲ್ಲೇ ಎ ಡಬ್ಲ್ಯೂಗಳು, ಎ ಇಗಳು, ಜೆ ಇಗಳು, lineman ಗಳು ಈ ತರ ಹಾಳು ಮಾಡ್ತಾ ಇದಾರೆ ಅನ್ಸುತ್ತೆ. ದಯವಿಟ್ಟು ಯಾವುದೇ ಒಬ್ಬ lineman ಈ ವರದಿಯನ್ನು ನೋಡಿದಾಗ ತಪ್ಪು ತಿಳಿಬೇಡಿ. ನಿಮಗೆ ಆದ ಒಂದು ಸಂಬಳ ಇದೆ, ನಿಮಗೆ ಆದ ಒಂದು ಘನತೆ ಇದೆ, ನಿಮಗೆ ಆದ ಒಂದು ಗೌರವ ಇದೆ. ಆ ಗೌರವವನ್ನು ಉಳಿಸ್ಕೊಳ್ಳಿ. ವರದಿ ಮಾಡಿದೀವಿ ಅಂದ ಮಾತ್ರಕ್ಕೆ ಯಾವುದೋ ಒಬ್ಬ lineman ನ ವಿರೋಧಿಗಳು ಅಂತಲ್ಲ ನಾವು ಇದು ಹೇಳ್ತಿರೋದು. ಒಂದು ಸಿಸ್ಟಮ್ ಕೆ ಆರ್ ಸಿ ಒಂದು ಈ ರೀತಿಯಾಗಿ ನಡಿಬೇಕು ಅನ್ನೋ ಒಂದು ನಿರ್ದೇಶನಗಳು ಕೊಟ್ಟಾಗ ಅದ್ರ ಪ್ರಕಾರ ನಡಿಬೇಕು. ಯಾಕಂದ್ರೆ ಒಬ್ಬ ಯಾವುದೇ ಒಬ್ಬ ಗೊತ್ತು ಗುರಿ ಇಲ್ಲದಂತ ಒಬ್ಬ ಗ್ರಾಹಕನು ಅಥವಾ ಗುತ್ತಿಗೆದಾರನು ನಿಮ್ಮ ಕಚೇರಿಗಳು ಬಂದಾಗ ನೀವು ಹೇಳುವ ಒಂದು ರೂಲ್ಸ್ಗಳಿದೆಯಲ್ಲ, ಕೆ ಆರ್ ಸಿ ಆಕ್ಟ್ಗಳಿದೆಯಲ್ಲ, ಅದು ನಿಮಗೂ ಅನ್ವಯಿಸುತ್ತೆ ಸ್ವಾಮಿ, ನಮಗೂ ಅನ್ವಯಿಸುತ್ತೆ, ಎಲ್ಲರಿಗೂ ಅನ್ವಯಿಸುತ್ತೆ. ಯಾಕಂದ್ರೆ ಮಾಡೋದೆಲ್ಲ ಎಲ್ಲರಿಗೋಸ್ಕರನೇ, ಅಧಿಕಾರಿಗೊಂದು ಅಥವಾ ಸಾರ್ವಜನಿಕರಿಗೊಂದು, ಗುತ್ತಿಗೆದಾರನಿಗೊಂದು ಅಂತ ಮಾಡಲ್ಲ. ಇವತ್ತೇನು vemagal ಮತ್ತು ನರಸಾಪುರ ಮುಖ್ಯ ರಸ್ತೆಯಲ್ಲಿರುವಂಥ ಈ ಒಂದು ಲೇಔಟ್, ಅದಕ್ಕೆ ಹೆಸರು ಇಲ್ಲ, ಲೇಔಟ್ ಇದು ಹೆಸರು ಇಲ್ಲ, ಮುಂದೆ ತೋರಿಸ್ತೀವಿ. ಒಂದು ರಿನ್ಯೂವಲ್ಗೆ ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಯಾವ ಒಂದು ರೇಟ್ ಅಡಿಯಲ್ಲಿ ಇವರು ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದಾರೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಏನು ಬಿಲ್ಲ ಅಥವಾ ಏನು ಇವಾಗ ಏನಂದ್ರೆ ಅರವತ್ತೊಂದು ದಿನದ ಏನು ರೂಲ್ಸ್ ಏನ್ ಮಾಡಿದಾರಲ್ಲ ಆ ಬಿಲ್ಲ, ಅದಕ್ಕೆ ರೆಸಿಪ್ಟ್ ಆದ್ರೂ ಕೊಡ್ತಾರ, ಅದು ಇಲ್ಲ. ಒಟ್ಟಾರೆಯಾಗಿ ಗೊಂದಲದ ಗೂಡಾಗಿದೆ ಏನು ಕೋಲಾರದ ಒಂದು ರೂರಲ್ ಸಬ್ ಡಿವಿಷನ್. ಇಲ್ಲಿ ಬಸಪ್ಪವರು ಇದ್ದು ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಂತಿದ್ದಾರೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಗಮನ ಹರಿಸ್ಬೇಕು, ಪ್ರತಿಯೊಂದನ್ನು ಗಮನ ಹರಿಸ್ಬೇಕು. ಇಲಾಖೆಯಿಂದ ಸಂಬಳ ಪಡಿತಾ ಇದ್ದೀರಿ, ನಿಮ್ಗೇನು ಮಹಾ ಅಂದ್ರೆ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಇನ್ಸ್ಟಾಲೇಷನ್ಸ್ ಬಂದ್ರೆ ಹೆಚ್ಚೆಚ್ಚು ಇಡೀ ನಿಮ್ಮ ಸಬ್ ಡಿವಿಷನ್ಗೆ. ಇದೊಂದನ್ನೇ ನೀವು ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದ್ರೆ ಇನ್ನು ಯಾವ್ದನ್ನ ಮೇಂಟೈನ್ ಮಾಡ್ತೀರಾ ಸ್ವಾಮಿ? ದಯವಿಟ್ಟು ಬಸಪ್ಪ ಅವರು ಗಮನ ಹರಿಸಿ, ನಿಮ್ಮಲ್ಲಿ ತಪ್ಪು ನಡೆದಿದ್ರೆ ತಿದ್ಕೊಳ್ಳಿ, ಅಥವಾ ತಪ್ಪು ಮಾಡಿದವರ ಮೇಲೆ ದೂರನ್ನ ಈ ಒಂದು ವರದಿಯ ಮುಖಾಂತರ ಕೊಡ್ತಾ ಇದ್ದೀವಿ, ಇದನ್ನು ತಿದ್ಕೊಳ್ಳಿ. ಯಾಕಂದ್ರೆ ಕೆಲಸ ಮಾಡೋದಕ್ಕೆ ತುಂಬ ಇದೆ. ಇವಾಗ ಇಲ್ಲೇ ತೋರಿಸಿದೆ ನೋಡಿ ಎಷ್ಟು ಕೆಲಸ ಇದೆ. ಈ ಕೆಲಸಗಳನ್ನ ಬಿಟ್ಟು ಗುತ್ತಿಗೆದಾರರ ಕೆಲಸ ಮಾಡೋಂಥ ಅವಶ್ಯಕತೆ ನಿಮಗಿಲ್ಲ. ಯಾಕಂದ್ರೆ ಈ ಭಾಗದ ಗುತ್ತಿಗೆದಾರರು ಅವ್ರೇನು ಕೋಟ್ಯಾಧೀಶ್ವರರಾಗಿರಲ್ಲ. ದಿನಕ್ಕೆ ಐನೂರು ಸಾವಿರ ರೂಪಾಯಿ ದುಡಿಯೋದು ಕಷ್ಟ ಇದೆ ಇವತ್ತು.
ಇದನ್ನೇ ನಂಬ್ಕೊಂಡು, ಈ ಗುತ್ತಿಗೆದಾರರ ಕೆಲಸನೇ ನಂಬ್ಕೊಂಡು ಬದುಕ್ತಿರೋಂಥ ಒಬ್ಬ ಗುತ್ತಿಗೆದಾರನಿಗೆ ಹೊಟ್ಟೆ ಮೇಲೆ ಹೊಡಿಯಂಥ ಕೆಲಸ ಮಾಡಬೇಡಿ. ಇಲ್ಲಿವರೆಗೂ ನೀವು ನೋಡಿದ್ದು ನಿಮ್ಮ ವಾಣಿ. ನಮಸ್ಕಾರ. ನೀವು ಹೊಸ ವೀಕ್ಷಕರಾಗಿದ್ದರೆ ನಮ್ಮ ವಾಹಿನಿಗೆ ದಯವಿಟ್ಟು ನಮ್ಮ ವಾಹಿನಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಯಾವುದೇ ಸೂಚನೆ ಮತ್ತು ಸಲಹೆಗಳಿದ್ದರೆ ದಯವಿಟ್ಟು eight two one seven eight four five zero seven six ಎನ್ನುವ ನಂಬರ್ಗೆ ನೀವು ಕೆಳಗಡೆ ರನ್ ಆಗ್ತಾ ಇರುತ್ತೆ ನಮ್ಮ ನಂಬರು, ಆ ಒಂದು ನಂಬರ್ಗೆ ನಿಮ್ಮ ಸಲಹೆ ಸೂಚನೆಗಳನ್ನ, ಅಭಿಪ್ರಾಯಗಳನ್ನ ತಿಳಿಸ್ಬೋದು. ನಮಸ್ಕಾರ.